ಕುರಿ ಹಳ್ಳಕ್ ಬಿದ್ದಂಗೆ ಕಾಣಿಸತಿ. ಒಂದ್ಸತಿ ಅವ್ನ ಮನಸ್ಸು ಕೊಟ್ಟ ತಿಕೋ, ಅದನ್ನ ಚೂರ್ ಚೂರ್ ಮಾಡೋ ತಕ ಬಿಡಂಗಿಲ್ಲ. ನನ್ನ ಹೆಸರು ಲಾವಣ್ಯನ ಅಲ್ಲ.
ಜೋ ಜೋ ನನ್ನ ಕೂಸಿಗೆ ಕುಸ ಹೆಂಗ ಅನ್ಸ್ಲತ್ತದ?
ಪರ್ಸು ಅಂತೂ ಒಬ್ಬಂದಂತೂ ಸೆಟ್ ಐತಿ ಈಗ.
ಏನು ನಿಂಗೆ ಹೆಂಗ್ ಗೊತ್ತದು?
ಗೊತ್ತಾಗಲಿಕ್ಕೇನು ಹೋಗಿಲ್ಲ ಏನವ ಈಗಲ್ಲಿ?
ನಿನ್ನೇನು ಹೊಟ್ಟೆ ಉರ್ಲಿತ್ತದ?
ಹೊಟ್ಟೆ ಉರಾತಿಲ್ಲೋ, ಹೊಟ್ಟೆ ಉರ್ಯಾದ ಏನು ಮಾಡ್ತಿ? ಮ್ಯಾಗ ತೆಳಗ ಎಲ್ಲ ಹೋಗಿ ಹೊಂಟದ ನೋಡೈತಿ ನೋಡಾದ್ರ ತೆಳ ಬಗ್ಗು ಬತ್ತೇನ.
ಏ ಬಾರೋ.
ಏ ಬಿಡು, ಭಾಳ ಇದು ಮಾಡಕ್ ಹೋಗ್ಬೇಡ. ಆದ್ರೆ ನಾ ಏನತ್ತೀನಿ ಈಗ, ನಮ್ಮ ಲೈಫ್ ಎಲ್ಲ ಹಳ್ಳಾಗ ಹರತೈತಿ, ಅವಂದು ಓಕೆ ಐತೆ, ಸೆಟ್ ಆಯ್ತು.
ಹಾಂ ಹಾಂ ಆಯ್ತದು.
ನಾವೊಂದು ಏನ್ರ ಮಾಡ್ಬೇಕಲ್ಲ ಈಗ.
ಏನು ಮಾಡೋದು ಹೇಳಿ, ನೀನೇ ಹೇಳಿ, ಹಿಂಗೆ ತಲೆ ಓಡಿಸಿ.
ತಲೆ ಓಡಿಸಿದ್ರ ಏನು ಇದಾಗಲ್ಲ ನೋಡು.
ಹಾಂ
ನಾವು ಹೋಗೋಣ ನಾಳೆ ಗುಡಿಗೆ, ಮತ್ತೆ ಯಾವ್ದಾರು ಸೆಟ್ ಆಯ್ತು ಅಂದ್ರೆ ಸುಮ್ಮನೆ ಇದು ಮಾಡ್ಲಕ್ಕೆ ಬರ್ತದ.
ಹಾಂ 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 ಹಾಂ
ಸಾಕು ಬಿಡು ಈಗ, ಎಡ್ ತೂಗ್ತಿ ಸಾಕ. ಏ ಕೌಡಿ ಓ ಮಗನ, ಏನು ಬುದ್ಧಿ ಐತಿ ನೀ? ನೀ ಕುಂಡ್ರು, ನೀ ಕುಂಡ್ರ, ನಾ ತೂಗ್ತೀನಿ.
ಏ ನಾವಲ್ಲ, ನೀನೇ ಕೊಂಡು, ನೀನೇ ಕೊಂಡು ಹೊಡೋ ಬಾಬಾ.
ಕುಂಡ್ರು, ನಾ ತೂಗ್ತೀನಿ. ಬಾ ಬಾ ಬಾರೋ, ಬಾ ಬಾ ಬಾ. ಕುಂಡ್ರು ಕುಂಡ್ರು
ಕುಂಡ್ರ ಬ್ಯಾಡು.
ಕುಂಡ್ರು.
ಹಾಂ ಯಾಕೊಂದೇವು ಕೊಂದಿ
ಬೀಳ ಬೀಳ ಕಡೆ ಹೋಗು. ಎಲ್ಲಿ
ಏ ಪರ್ಸು ಸಚಿನ, ಏನು ಮಾಡತ್ತಿರೋ ಇಲ್ಲಿ?
ಬಂದ ಬಾ ಬಾ ಬಾ.
ಕುಂಡ್ರಿ.
ಓ ಮರೆ ಬಾ.
ಏನು ಪರ್ಸನ್ ಸೊಂಟ ಮುರಿತೆ ಏನು?
ಏನು ಮಾರ ಖೋರ್ಸಿಟ್ಟಿ ಸಚ್ಚ.
ಪರ್ಸು ಕೆಡ್ದಿ.
ಯಪ್ಪ ಪರಸು ಏನ್ ಕೌಡಿ ತುತ್ತ ನನಗೆ ಕೌಡಿ ನಾವ.
ಹಾಂ, ಏನು ಮುದುಕರಂಗೆ ಮಾಡ್ತಿರೋ ಇಬ್ರು, ಹಳಿ ಮುದುಕರಂಗ ಏನು?
ಏ ದೋಸ್ತ, ನಮ್ದು ಮುರಿದ್ರ ಮುರ್ಲಿ, ಹರಿದ್ರ ಹರ್ಲಿ, ಆದ್ರೆ ನಿಂದ ಏನಾಯ್ತು?
ಹಾ
ಹೋದದ್ ಸೆಟ್ ಆಯ್ತೇನಿಲ್ಲ ಅದೇ ಹೇಳ ಫಸ್ಟ್ ಈಗ.
ಹಾ ಅದು ಹೇಳಿ ಫಸ್ಟ್.
ನಂದೇನು ದೋಸ್ತ, ಆಕಿ ಏನು ಲವ್ ಆಗಿ ಏನು ಬೇರೆ ಬೇರೆ ಹೇಳ್ತಾಳ ಹೋಗೋಣ.
ಏನು ಹೇಳ್ತಾಳ?
ಏನು ನನಗೆ ಇಷ್ಟಪಡ್ತಾಳತ್ತ, ಲೈಕ್ ಮಾಡ್ತಾಳತ್ತ, ಫಾಲೋ ಮಾಡ್ತಾಳತ್ತ, ಅದು ಇದು ಏನ್ರಿ ಸಿಕ್ಕಾಪಟ್ಟೆ ಮನ್ಸಿಗೆ ಬಂದಂಗೆ ಹೇಳಕ್ ಚಾಲು ಮಾಡಿ ಹೋಗೋಣ.
ಮತ್ತೇನು ಲವ್ ಮಾಡ್ತಾಳ ಅಂದ್ರೆ ಆಯ್ತಲ್ಲ, ಸೆಟ್ ಆಯ್ತಲ್ಲ, ಮತ್ತೆ ಸುಮ್ಮನೆ ಯಾಕೆ ಮತ್ತೆ ಇದು ಮಾಡ್ತಿ?
ಹಾ
ಅಲ್ಲೋ ನಮ್ಮ ಊರಾಗ ಹೆಂಗೆ ಹೆಂಗೆ ನೋಡಿದಿಲ್ಲ ಲಪ್ಡಗಳು
ಅಯ್ಯೋ ಪಕ್ಕಳು
ಅಲ್ಲೋ ಮತ್ತೆ ನಿನಗೆ ಏನು ಬೇಕಿನ್ನ? ನಾವು ಅದೇ ಮಾಡ್ತೀವಿ ಅಂದ್ರೆ ಯಾರು ಮಾಡ್ಲಕ್ ತಯಾರಿಲ್ಲ. ನಿಂಗೆ ಲವ್ ಮಾಡ್ತತಳ ಕರ್ಸಿ ನೀ ಒಲ್ಲಂದ್ರೆ ಹೆಂಗು? ರಾತ್ರಿ ಹಗಲು ತಿರ್ಗಾಡ್ ಸಾಕೆ, ನಮ್ಗೆ ಯಾರು ಹ್ಞೂ ಅನ್ನಲಾಗ್ಯಾರ.
ಹಳಿ ನಾಯಿ ತಿರ್ಗಾಡಂಗೆ ತಿರ್ಗಾಡ್ಲಿತ್ತೀವಿ ನಾವು.
ಹ್ಞೂ ಸಾಕು, ಮತ್ತೇನು ಬೇಕೇ ನಿನಗೆ ಅದ್ರ ಹೇಳು.
ದೋಸ್ತ. ಹುಡುಗಿಯರ ನದಿಗೆ ಬಿದ್ದು ಜೀವನ ಬೀದಿ ಪಾಲಾಗ ಹೋಗ್ಯದ ಎಷ್ಟೋ ಜನ ನಮ್ಮ ಊರಾಗ ನೋಡ್ರಿ ನೀವು.
ಹಾಂ
ನಂದೊಬ್ಬ ಹಳ್ಳ ಆಗ್ಲತ್ತ ನಿಮ್ಮ ಇಬ್ಬರು ಮನಸ್ನಾಗ ಐತೆ ಮಕ್ಕಳ್ರಿ ಇಬ್ರು.
ಅಲ್ಲೋ ಹಂಗೇನಿಲ್ಲ, ಎಲ್ಲ ಹುಡುಗಿಯರನ್ನ ಹಂಗೆ ಇರ್ತಾರ, ಹಂಗೆ ಯಾಕೆ ಮಾಡ್ತೀನಿ?
ಹಂಗಿಲ್ಲಲ್ಲೋ ಅಲ್ಲಿ.
ಅಲ್ಲ ಏನು ಹೇಳ್ಬೇಕನ್ನ ಆಕೆಗೆ ಒಟ್ಟ ತಲೆನೇ ಕೆಲ್ಸ್ಕೊಳಲಾಗತ್ತೆ. ಏನು ಮಾಡ್ಬೇಕು ಅನ್ನೋದು ಒಂದು ಗೊತ್ತಾಗಲ್ಲ ದೋಸ್ತ ಈಕದು.
ಗೊತ್ತಾಗಲಿಕ್ಕೆ ಏನದು, ಅಕ್ಕಿ ಎಟ್ಟ ಆಸ್ತಿ ಅದು ಗೊತ್ತದ ಅಕ್ಕಿಂದು. ದೋಸ್ತ, ಅವ್ರದ್ದು ಎಂಥ ಹೊಲ ಮನಿ, ಎಂಥ ಬಂಗ್ಲಾ ಗಾರ್ಡನ್ ಐತಿ ನೋಡಿದ್ರಿ ಏನು ಏನು ಹುಚ್ಚ.
ಹಾಂ
ಆದ್ರೆ ನನಗೆ ಏನು ಮಾಡ್ತೀನಿ ಅದೆಲ್ಲ ತೊಗೊಂಡು.
ಅಲ್ಲೋ ಯಾರೋ ಒಬ್ರು ನಾವು ಅಲ್ಲಿ ನೀರು ಹೊಡ್ಲಿಕ್ಕೆ ಹೋದ್ರೂ ಗಾರ್ಡನ್ದಾಗ ನಮ್ಮ ಲೈಫ್ ಸೆಟಲ್ ಆಗ್ತದೋ.
ಹಾಂ
ನೀವು ಹುಡುಗಿಗೆ ಹೊಲ ಅಂದ್ರೆ ಏನಿದು?
ನಮ್ದು ಎರಡು ಮಂದಿ ಜೀವನ ಸೆಟ್ ಆಗ್ತದ.
ಅರೇ ಕಂಡಾಪಟ್ಟಿ ಶ್ರೀಮಂತರವರು.
ಅವ್ರ ಮನೆಗೆ ಐತದು.
ಆಕಿ ನಿಂದ ಎಷ್ಟು ಮಂದಿ ಬಿದ್ದಾರ ಗುಣ ನಿನಗೆ?
ಅದಕ್ಕೆ ನಾನು ಬೀಳ್ಬಾರ್ದತ್ತೀನಿ, ಮಂದಿ ಬಿದ್ದಾರಂದ್ರೆ ನಾ ಬ್ಯಾಡಲತ್ತೀನಿಲ್ಲ.
ಅರೇ ಆಕಿ ಒಬ್ಬರಿಗೆ ಪನ್ ಕಿಮ್ಮತ್ ಕೊಟ್ಟಿಲ್ಲ.
ನೀ ಒಲ್ ಅಂದ್ರೆ ಹೆಂಗು ಹಿಂಗೆ ಮಾಡ್ತ್ಯಾಕ ನೀ?
ಹಿಂಗೆ ಮಾಡ್ಬಿಡು, ಹೇಳು ಕೇಳು ನೀ.
ದೋಸ್ತ, ನೀವಿಬ್ರು ಇಟ್ಟೆಲ್ಲ ದಮ್ಮ ತಿಳತ್ರಿ ಕರೆ, ಏನು ನಾಳೆಗೆ ಹದ್ಗೆಟ್ಟು ಹೋಯ್ತು ಕಾಲ ಅಂದ್ ಇಬ್ರಿಗೆ ಒಂದೊಂದು ಕೊಡ್ತೀನಿ ಮಾತ್ರ ತೆಗೆದು.
ಅದು ಕೊಡುದು ಆಮೇಲೆ ನೋಡು, ಈಗ ಈಗ ಓಕೆ ಅನ್ನು ನೀ.
ಆಮೇಲೆ ಈಗ ಹಾಂ ದುನಿಯದ ಸೂಪರ್ ಹಿಟ್ಟಳು, ಸೂಪರ್ ಕಾಣಿಸ್ಲಿಕ್ಕೆ ಏಕ್ ನಂಬರ್ ಅಳಕಿ, ನಿನ್ಕ ಭಾರಿ ಅಳ.
ಅಂತ ಏಕ್ ನಂಬರ್ ಹುಡುಗಿ ಯಾರಿಗಾರ ಸಿಗ್ತಾಳೇನ?
ಏನು ಚಂದ ಹೇಳ್ತಾನ ಮಗ ಇವ.
ಏನು ಸಚ ನೀನೇ ಹೇಳು ನಿನಗೆ.
ಏನು ಹೇಳಪ್ಪ, ಈಗ ಒಲ್ ಅಂದ ಬೆಳಕ ನಾವು ಏನು ಮಾಡೋಕ್ಕಾಕೈತೆ ಅದಕ್ಕೆ? ಒಲ್ ಅಂದ್ರೆ ಬಿಡ್ಲಿ. ಈಗ ಮಾಡು ಮಾಡು ಅಂತೇಳಿ ಇಟ್ಟು ಹೇಳ್ತೀನಿ ನಾ, ಮಾಡು ದೋಸ್ತ, ಹೇಳ್ತೀನಿ ಕೇಳೋಣ.
ದೋಸ್ತ ನನ್ನ ಮಾತು ಕೇಳು. ಇವ್ ಸಚ ಅನ್ ನೋಡು, ಭಾಳ ಕೈಯೇನ.
ಹಿಂಗತಿ
ಏನೋ ಮಗನ, ಏನು ಹೇಳ್ತೀನಿ ನನ್ನ ಬಗ್ಗೆ ಏನು ಹೇಳ್ತೇನೆ?
ಹಾಂ ಏನಿಲ್ಲ ಏನಿಲ್ಲ ಏನಿಲ್ಲ, ಸುಮ್ ಪ್ರಪೋಸ್ ಹೊಡೆದು ಬಿಡು ನೀ.
ಈಗ ಏನು ಹೇಳ್ತಿ ದೋಸ್ತ ಮತ್ತೇನ ಹೊಳ್ಳಿ
ಏ ಹೊಡೆಯೋ, ನಾ ಇದ್ದ ನಾ ಇರತ್ತೆ, ನೀ ಅಂಜಿಬೇಡ.
ದೋಸ್ತ? ಮತ್ತೆ ಇವನಂಗೆ ಹದಗೆಟ್ಟ ಆಗ್ಬೇಡ ನೋಡ್ ಮತ್ತೆ.
ಏಯ್ ನಾ ಅಂತ ಮನುಷ್ಯ.
ಇವ ಇಂದ ಇಲ್ಲಿ ನಾಳೆ ಅಲ್ಲಿ ಇನ್ನೊಬ್ರು ಕೊಡ್ತಾನಿವ.
ಹಾ ಹಾ
ಹ್ಞೂ ಅಲ್ಲ ನೋಡ್ ಮತ್ತೆ ಇವನಂಗೆ ನೀನು ಮಾಡಿದಂದ್ರೆ
ಏ ನನಗೆ ಯಾಕೆ ಎಲ್ಲ ಬಿಟ್ಟು ನೀವೇನು ಇಬ್ರು ಕೂಡಿ
ಏಯ್ ಮಾಡಲ್ಲ ಅಂತದೇನು.
ಮುಗ್ದಾಯ್ತು. ಹ್ಞೂ ಆಯ್ತು, ಮತ್ತೆ ಆಕಿಗೆ ಫೋನ್ ನಂಬರ್ ಕೊಟ್ರ ಕರ್ಸಿ ಹೇಳಿ ಮತ್ತೆ ಓಕೆ ಅಂದ್ಬಿಡ್ತೀನಿ ಮತ್ತೆ.
ಹಾಂ ಹೇಳ್ಬಿಡು, ಓಕೆ ಡನ್ ಅಂದ್ಬಿಡು. ಏನು ಏ ಹಚ್ಚಿ ಬಿಡು.
ಬೆಂಕಿ ಹತ್ತೆ ಬಿಡ್ಲಮ್ಮ ಪರ್ಸು.
ನಿನ್ನಿಂದ
ಫೋನ್ ಹಚ್ಚಿ ಹೇಳ್ಬಿಡ್ಲಿಕ್ಕಿ.
ಹೇಳು ಮರ, ನಿನ್ನ ಕಾಲು
ಹೇಳ್ಬಿಡು
ಏ
ಬೀಳುತ್ತೆ ಹೇಳು, ಹಂಗೆ
ಮೊದಲು
ಬೇಡ ಬೇಡ ಬೇಡ,
ಮಾಡ್ಬೇಡ.
ಆ ಕೆಲಸ ಮಾಡು ಮೊದಲು.
ಫೋನ್ ಹಚ್ಚಿಗೆ ಕರ್ಸಿ ಹೇಳ್ಬಿಡ್ಲಿ ಮತ್ತೆ. ಹಂಗಾದ್ರೆ ಹೆಂಗೂ ಸಿಕ್ಕಾಪಟ್ಟಿ ದೊಡ್ಡ ಮನೆ ಇರುತ್ತೆ ಅವ್ರದ್ದು, ಮತ್ತು ಓಕೆ ಅಂದ್ಬಿಡೋನು.
ಹಾಂ ಹೇಳ್ಬಿಡು. ಹಾಂ ಓಕೆ ಡನ್ನೇ ಅಂದ್ಬಿಡು.
ನೋಡ್ರಿ ಮಕ್ಕಳೇ, ಮತ್ತು ಮುಂದೆ ಏನ್ರಿ ಆದ್ರೆ ಇಬ್ಬರು ಬರ್ಬೇಕು.
ಹಾಂ ಬರ್ತೇವೆ ಬರ್ತೇವೆ, ನಾ
ಏ ಬರ್ತೀವಿ ನಾವು, ಕಾಯಂ
ಹಾಂ
ಬರ್ತೇವೆ.
ಸಂಗಟ ಇರ್ತೇವೆ.
ನಡ್ರಿ ಮತ್ತೆ ಫೋನ್ ಹಚ್ಚಿಗೆ ಕರ್ಸೋತೀನಿ.
ಹಾಂ ನಡ್ ನಡ್.
ನೋಡ್ರಿ ದೋಸ್ತ, ಹೋಲಿ ಪರ್ಸು ಸಚಿನ
ಹಾಂ ಹಾಂ
ಹಾಂ ನಡಿ ನಡಿ ದೋಸ್ತ. ಅವಂದು ಹೆಂಗಾರ ಅಲ್ಲಿ ನಮ್ಮಿಬ್ಬರು ಜೀವನ ಸೆಟ್ಲ್ ಐತಿ ಈಗ.
ಹ್ಞೂ
ಏನು ಫಸ್ಟ್ ಸಣ್ಣ ಪರ್ಗಳಂಗ ಸಣ್ಣ ಪರ್ಗ ಇದೇನು ಹಿಂಗೆ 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 ಏನಿದು? ನಡಿ ಬಾ ಬಾ, ಎಂಜಾಯ್ ಮಾಡ್ತಾನ.
ಎಂಜಾಯ್
ಫೋನ್ ಹಚ್ಚಿ ಕರ್ಸಿ ಬಿಡ್ತೀನಿ ನಾನು. ಇಬ್ಬರು ಮಕ್ಕಳು ಇವರು ಹೇಳಿರಿಗೆ ಠೀಕ್ ಆಗ್ತದ ಅಂದ್ರೆ ಹಚ್ಚ ಬಿಡು. ಹಲೋ, ಹಾಂ ರೀ, ನಾ ಪ್ರೀತಮ್ ರೀ. ಅದೇ ರೀ, ಅದು ನೀವು ಹೇಳಿದ್ರ ಎಲ್ಲ ಅದ್ರ ಬಗ್ಗೆ ಎಲ್ಲ ವಿಚಾರ ಮಾಡಿದ್ರಿ, ಯಾಕೋ ನನಗೂ ನೀವು ಇಷ್ಟ ಆದಂಗಿದ್ರಿ, ಅದಕ್ಕೆ ಎಲ್ಲಿ ಭೇಟಿಯಾಗೋಣ್ರಿ? ಹಾಂ ಅಲ್ಲೇ ಬರಲ್ರಿ. ಹಾಂ ಆಯ್ತು ತಗೋರಿ, ಮತ್ತು ನಿನ್ನೆ ಜಾಗಿ ನಾಳೆ ಭೇಟಿಯಾಗೋಣ್ರಿ. ಹ್ಞೂ ಆಯ್ತು ಆಯ್ತು, ನಾಳೆ ಅಲ್ಲಿ ಬರ್ತೀನಿ ನೋಡಿರಿ. ಆಯ್ತು ಆಯ್ತು, ಬರ್ರಿ ನೀವು ಜಲ್ದಿ ಬರ್ರಿ. ಇಲ್ರಿ ಆಯ್ತಪ್ಪ, ಹೋಗಿ ಭೇಟಿಯಾಗಿ ಒಮ್ಮೆ ಏನಿದ್ದು ಮುಗಿಸಿ ಮಕ್ಕಳ. ಏನಪ್ಪ ಹಿನ ಬಂದು ಕೂತಿ, ನಾ ದೌಡ ಬಂದು ಕೂತಿ ಸಲ ಮೊದಲು ನಾ ಕೂತಿ ಅಂದ್ರು ಹಿನ ಬರತ್ತ ಯಾರಲ್ಲ. ಯಾವಾಗ ಬರ್ತಾಳೆ ಯಾರು ಫೋನ್ ಹಚ್ಚಲ್ಲ ಏನು ನಮ್ಮ ಏ ಬಂದಾರಲ್ಲ ಇಲ್ಲಿ.
ಕೂತ ನೋಡು ಮೊದಲು ನಾನಾ.
ಬಂದ್ರಿ?
ಹಾಯ್ ರೀ.
ಹಾಂ ರೀ, ಬರ್ರಿ. ಲೇಟೇ ಮಾಡಿದ್ರಿ?
ಹಾಂ ರೀ, ಸ್ವಲ್ಪ ಲೇಟ್ ಆಯ್ತು ರೀ, ಬಸ್ ಭಾಳ ಬಂತು.
ಅದೇ ರೀ, ಮತ್ತು ನಿಮ್ಮ ಬಗ್ಗೆ ಭಾಳ ವಿಚಾರ ಮಾಡಿದ್ರಿ ನಾ.
ಹಾಂ ರೀ.
ನಮ್ಮ ದೋಸ್ತರು ಎಲ್ಲ ಅವ್ರ ಜೊತೆ ಮಾತಾಡ್ರಿ, ಎಲ್ಲ ನಿಮ್ಮ ಬಗ್ಗೆ ಭಾಳ ಒಳ್ಳೇದು ಹೇಳತ್ತೀರಿ ಅವರು.
ಹಾಂ ರೀ. ಹೌದು ರೀ, ಒಳ್ಳೆಯವ್ರಿಗೆ ಯಾವತ್ತೂ ಒಳ್ಳೇದಾಗ್ತದೆ.
ಅದಕ್ಕೆ
ಮತ್ತು ರೀ?
ಅದೇ ರೀ, ಈಗ ನಿಮ್ಮ ನಾನು ಇಷ್ಟಪಡ್ತೀನಿ ರೀ.
ಕರೆನ ರೀ?
ಹ್ಞೂ ರೀ.
ಕರೆ ಹೇಳತ್ತೀರಿ?
ಹೌದು ರೀ.
ಯಪ್ಪಾ, ಅಂತೂ ಇಂತೂ ಭಾಳ ಖುಷಿ. ಹೌದ್ರಿ, ಮತ್ತು ಲವ್ you ರೀ.
ಲವ್ you to ರೀ. ನೀವು ಭಾಳ ಒಳ್ಳೆಯವ್ರು ರೀ.
ಕರೆನ ರೀ, ನಾ ಭಾಳ ಒಳ್ಳೆಕಿ ರೀ.
ಮೊದಲನೇ ಸಲ ನಿಮ್ಗೆ ಒಪ್ಕೋಬೇಕಿತ್ತು ರೀ, ಬಟ್ ಯಾಕೋ ನಂಬಿಕೆ ಆಗಲಿಲ್ಲ ರೀ ಒಂದೇ ಸಲ ನಿಮ್ಮ ಮ್ಯಾಗಿದ್ದ ರೀ.
ಹೌದು ಬಿಡು, ಒಮ್ಮೆ ಹಂಗೆ ನಂಬಕ್ಕಾಗಂಗಿಲ್ಲ, ಬರ್ಬರ್ತಾ ಕಂಟಿನ್ಯೂ ಆದಂಗೆ ಆದಂಗೆ ಗೊತ್ತಾಗ್ತೈತಿ.
ಹೌದಲ್ಲ ರೀ? ಹಾಂ ರೀ.
ಮತ್ತು ರೀ?
ಈಗ ಹೇಳ್ಬೇಕ್ರಿ ನೀವು.
ಹ್ಞೂ, ಸಾಯಂಕಾಲ ಎಲ್ರಿ ಹೊರಗೆ ಹೋಗಮ್ರಿ?
ಹ್ಞೂ, ಇವತ್ತು ರೀ?
ಹಾಂ ರೀ.
ಹೋಗೋಣಲ್ಲ ರೀ. ನೋಡಿರಿ, ಟೈಮ್ ಇರ್ತೈತಿಲ್ಲ ನಿಮಗೆ ರೀ.
ಟೈಮ್ ತೊಗೊಂಬರ್ತೀನಿ ನೋಡ್ರಿ ನಿಮ್ಮ ಸಲುವಾಗಿ, ನಮ್ಮ ಜೀವನಾನ ತ್ಯಾಗ ಮಾಡ್ತೀನಿ ಅಂತೀವಿ.
ಏ ಅಂಥ ದೊಡ್ಡದೇನು ಬ್ಯಾಡ ರೀ.
ನಾವು ಕರೆನ ಭಾಳ ಭಾಳ ಅಂದ್ರೆ ಭಾಳ ಇಷ್ಟಪಡತ್ತೀನಿ ರೀ ನಿಮಗೆ. ಬಟ್ ನೀವು ಒಪ್ಕೋತಿರ್ಲಿಲ್ಲ ಒಪ್ಕೋತಿರ್ಲಿಲ್ಲ ಅಂತ ಭಾಳ ಫುಲ್ ಟೆನ್ಷನ್ದಾಗಿದ್ದೆ ರೀ.
ಹ್ಞೂ ಇಲ್ಲ ರೀ.
ನೀವು ಆಮೇಲೆ ಹೇಳ್ತೀನಂತಂದ್ರೆ ಒಂದು ಸೋಣೆ ಫೋನ್ ಹಚ್ತಾರೆ ಹಚ್ತಾರೆ ವೇಟ್ ರಾತ್ರಿ ಮಕ್ಕೊಂಡಾಗ ಸುಖಿ ಹಿಂಗೆ ನೋಡುದು ನೋಡುದು ಮಾಡೀನಿ ರೀ ನಾ.
ಹೌದೇನು ರೀ? ಅದೇ ಮತ್ತು ನಿಮ್ಮಂಥವ್ರಿಗೆ ಒಪ್ಕೊಳ್ಳೋದು ಮತ್ತೆ ಯಾರಿಗೆ ಒಪ್ಕೋಬೇಕು ರೀ?
ಹೌದು ರೀ.
ಆಯ್ತು ಹೇಳ್ರಿ, ಮತ್ತೆ ಸಂಜೆ ಭೇಟಿ ಆಗೋಣ್ರಿ.
ಹ್ಞೂ ಆಯ್ತು ಬರ್ರಿ, ಅಲ್ಲಿ ತನಕ ಹೋಗೋಣ ರೀ.
ಹ್ಞೂ ರೀ.
ನಮಸ್ತೆ.
ಇಲ್ಲೇ ಗಾಡಿ ನಿಮ್ದು ಇಲ್ಲೇ ಐತೇನು ಸ್ಕೂಟಿ ರೀ?
ಹಾಂ, ಬಸ್ಸಿಗೆ ಬಂದೀನಿ ನಾ ಇವತ್ತು, ಸ್ಕೂಟಿ ಪಂಚರ್ ಆಗೈತೆ ರೀ.
ಪಂಚರ್ ಐತ್ರಿ.